ಸೊ ಕುಮಾರಸ್ವಾಮಿ ಕೇಸಲ್ಲಿ ಅದು ಫೋರ್ಜರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನು ತನಿಖೆ ಮಾಡಿ ಅಂತ ಹೇಳ್ತಾರೆ.
ಎರಡು
ಕುಮಾರಸ್ವಾಮಿ.
ಅದನ್ನ ಮಾಡೋದು ಬಿಡೋದು ಅದು ಬೇರೆ ವಿಚಾರ. ಫಸ್ಟ್ ನಿನ್ನ ಸಿಗ್ನೇಚರ್ನ ನಿನ್ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನ್ ಕಂಪ್ಲೇಂಟ್ ಕೂಡ ಫಸ್ಟ್ ನನ್ಗೆ ನಿನ್ ಸಿಗ್ನೇಚರ್, ನೀನ್ ಚೀಫ್ ಮಿನಿಸ್ಟರ್, ನೀನ್ ಸೈನ್ ಮಾಡಿದ್ಯಾ ಹಾಗಿದ್ರೆ ನೀನ್ ಹೇಳ್ತಾ ಇದ್ದೀನಿ, you file a complaint, ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದ್ದಾರೆ ಅಂತ ಇನ್ನಾಗ ಯಾಕೆ ಫೈಲ್ ಮಾಡ್ತಾ ಇಲ್ಲ? ಈಗ ಫೈಲ್ ಎಲ್ಲ ಬಂದಿದೆ, ಎಲ್ಲ ಅಧಿಕಾರಿಗಳು ಬರೆದಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ. ನೀನು ಕೋರ್ಟ್ಗೆ ಹೋಗ್ಬಿಟ್ಟು ಅಫಿಡವಿಟ್ ಸೈನ್ ಮಾಡಿದ್ಯಾ? ನಾನು ನಿಜ ಅನ್ಕೊಂಡಿದ್ದೆ, ಯಾರೋ ಸೈನ್ ಮಾಡ್ಬಿಟ್ಟಿದ್ರು ಮಾಡಿರ್ಬೇಕು ಅಂತೇಳಿ. ಬೇಕಾದ್ರೆ ಇನ್ನೊಂದು ಚೀಫ್ ಮಿನಿಸ್ಟರ್ ಬಗ್ಗೆ ಯಾರೋ ಒಂದು ರಿಪೋರ್ಟ್ ಇತ್ತು ಹಿಂದೆ, ಯಾರೊಬ್ಬ ಸೈನ್ ಹಾಕಿ ಕಳಿಸ್ಬಿಡ್ತಾ ಇದ್ದಾರೆ, ಸಿಎಂಗೆ ಗೊತ್ತಿಲ್ಲ ಅಂತ ಇನ್ನೊಂದು ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಇತ್ತು ಕಾಲದಲ್ಲಿ. ಈಗ ನನಗೆ ಯಾರೋ ಕೋರ್ಟ್ ಅಲ್ಲಿ ಫೈಲ್ ಮಾಡಿದಂತ ಅಫಿಡವಿಟ್ ಇದು, ಕೋರ್ಟ್ ಅಲ್ಲಿ ಬೇಲ್ ಹಾಕೊಂಡು ಇನ್ನೊಂದಕ್ಕೆ ಹಾಕೊಂಡು ಯಾವ್ದೋ ಹಾಕೊಂಡಂತ ಅಫಿಡವಿಟ್ ಕಾಪಿನ ಇದಿತ್ತು. This is an evidence where HDK has submitted an affidavit in the Supreme Court stating that as a capacity of Chief Minister, he has passed an order recommending the grant of mining lease in favor of Venkateshwara Minerals, enclosed an affidavit copy ಅಂತ ಸುಪ್ರೀಂ ಕೋರ್ಟ್. ಇದು ನನಗೆ ಯಾರು ಕಳಿಸಿದ್ರು, ಯಾರೋ ಲಾಯರ್ಗಳು ಅವರು ಯಾರೋ ಕಳಿಸ್ಕೊಟ್ರು, ನಿಮ್ ಮೀಡಿಯಾ ಒಂದು ಮೀಡಿಯಾ ಕಳಿಸ್ಕೊಟ್ರು, ಹಿಂಗ್ ಮಾಡೋದು ನನಗೇನು ಗೊತ್ತಾಗಬೇಕು? ಇದು ರಾಜಭವನ್ ಬರ್ದಿದ್ದು, ಲೋಕಾಯುಕ್ತವ್ರು ಕೊಟ್ಟಿದ್ರು, ನಮ್ಗೆ ಏನು ಕೊಟ್ಟಿದ್ರು, ಹಿಂಗೆ ಮಾಹಿತಿಗಳೆಲ್ಲ ಸಿಗ್ತಾ ಇತ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಸೊ ಅದರಿಂದ ಈಗೂ ಲೇಟ್ ಟೈಮ್ ಅಲ್ಲ, it is not late. Still now the honourable major medium strong steel minister may file a complaint wherever it fits. ರಾಮನಗರದಲ್ಲಾರು ಕೊಡ್ಲಿ, ಚನ್ನಪಟ್ಟಣ ಕೊಡ್ಲಿ, ಮಾಗಡಿಲಾರು ಮಂಡ್ಯಾರು ಕೊಡ್ಲಿ, ಡೆಲ್ಲಿಲಾರು ಬೇಕಾದ್ರೆ ಕೊಡ್ಲಿ.
ಡೆಲ್ಲಿಲಿ ಇರ್ತಾರೆ, ಅಲ್ಲಿ ಬೇಕಾದ್ರೆ
Will get the case transferred here. ಇಲ್ಲ ಇಲ್ಲಾರು ಕೊಡ್ಲಿ, ಪದ್ಮನಾಭನಗರದಾರು ಕೊಡ್ಲಿ, ಬಿಡದಿಲ್ಲಾರು ಕೊಡ್ಲಿ, wherever is a voter. ಇಲ್ಲ ವಿಧಾನಸೌಧದಲ್ಲಿ ಬಂದು ಅಲ್ಲಾರು ಕೊಡ್ಲಿ, ಚನ್ನಪಟ್ಟಣದಲ್ಲಾರು ಕೊಡ್ಲಿ, ಎಲ್ಲರೂ ಬಂದು ಕೊಟ್ರೆ, ಇಲ್ಲ ಸಿಎಂ ಬೇಕಾದ್ರೆ ಬರಲಿಲ್ಲ, ಇಲ್ಲ ಆನ್ಲೈನ್ ಅಲ್ಲೇ ಕೊಡ್ಲಿ.
ಚನ್ನಪಟ್ಟಣದಲ್ಲಿ
You can file even on online. ಯಾಕೆನಪ್ಪ ಚೀಫ್ ಮಿನಿಸ್ಟರ್ ಸಿಗ್ನೇಚರ್ ಸೈನ್ ಆಗಿದೆ ಅಂತ ಹೇಳಿದ್ರೆ ಅದು ಬಹಳ
ಟೈಮ್ ದೊಡ್ಡ ಅಪರಾಧ ಅದು,
ದೊಡ್ಡ ಅಪರಾಧ,
ಬಿಗ್ಗೆಸ್ಟ್ ಕ್ರೈಮ್ ಅದು.
Biggest crime. CM sign ಮಾಡಿ ಆಮೇಲೆ ಅಷ್ಟರಲ್ಲಿ ಗ್ರಾಂಟ್ ಆಗೆಲ್ಲ ಆಗೋಗಿದೆಯಲ್ಲ, ನನಗೆ
ಹೌದಾ? ಅಷ್ಟೊಂದೆಲ್ಲ ಗ್ರ್ಯಾಂಡ್ ಎಲ್ಲ ಕೋರ್ಟ್ಗೆಲ್ಲ ಹೋಗಿ ಅದೆಲ್ಲ ಅಷ್ಟೆಲ್ಲ ಆಗಿದೆ ಅಂದ್ರೆ
ಕೋರ್ಟ್ಗೆಲ್ಲ ಹೋಗಿ ಕೇಸ್ ಹಾಕಿ ಹಂಗಾರೆ ಅವ್ರ ಮೇಲೆ ಪಾಪ ಸುಮ್ಮನೆ ಹರಾಸ್ ಮಾಡ್ತಾ ಇದ್ದಾರೆ.
Unnecessary harassment ಆಗ್ತದೆ.
Unnecessary. I don't know why Yediyurappa government is harassing. Yediyurappa government ಅಲ್ಲೇ ಇದು ಕೇಸ್ ರಿಜಿಸ್ಟರ್ ಆಗಿದೆ.
ಇನೋಸೆಂಟ್ ಪರ್ಸನ್
ಪಾಪ ಇನೋಸೆಂಟ್ ಕುಮಾರಸ್ವಾಮಿ
ಅಂಥವ್ರ ಮೇಲೆ ಆ ಥರ ಆಗಬಾರ್ದು.
ಅಂತರ ಆಗ್ಬಾರ್ದು.
ಸರ್, ಆ ಸಹಿ ಒಪ್ಕೊಂಡಿರೋದು ಯಾವ ಡೇಟ್ ಅಲ್ಲಿ ಸರ್ ಕೋರ್ಟ್ಗೆ ಅವ್ರು?
ಇಲ್ಲ ಇಲ್ಲ, ನಾನು ಇದನ್ನ ಕೊಡಬಾರ್ದು ನಿಮ್ಗೆ. ನೀವು ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡ್ಬೇಕು ನೀವು.
ಅಲ್ಲ,
It is submitted that as seen from the facts of the circumstance case regarding the same allegation, there is already an FIR in crime number 63 for 2011. ಆಗ ಕ್ರೈಮ್ ಆಗಿತ್ತಂತೆ. ಇದು ಏನಪ್ಪಾ ಅಂದ್ರೆ, ಇದು ಅವರು ಅಫಿಡವಿಟ್ ಇದಕ್ಕೆ ಹಾಕಿದ್ದಾರೆ. ಅವರು ಪಾಸ್ ಮಾಡಿರೋದು mineral concession rules passing an order on 15/10/2007 ಅಲ್ಲಿ ಅವರು ಪಾಸ್ ಮಾಡಿರಂತೆ ಆಗ.
2007.
ಸೊ ಅವ್ರು ಹಾಗೆ ಕೊನೆಗೆ ಇವ್ರಿಗೆ ಪ್ರೊಟೆಕ್ಟ್ ಮಾಡಬೇಕು, ಲಿಬರ್ಟಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅವ್ರು ಬೇಲೆಲ್ಲ ತಗೊಂಡಿದಾರಂತೆ. He has taken a bail. I don't know which court he.
ಅವ್ರ ಹೆಸರಲ್ಲಿ ಬೇರೆ ಯಾರು ತಗೊಂಡವರು ಏನೋ ಗೊತ್ತಾಗ್ತದೆ.
Sir, Shri Sai Venkateshwara Mines and Minerals ಇದರಲ್ಲಿ ಬೇಲ್ ತಗೊಂಡಿದ್ದಾರಾ ಅಥವಾ ಜಂತಕಲ್ಲ ಸರ್ ಅದು ಸುಪ್ರೀಂ ಕೋರ್ಟ್?
ಅಪ್ಪ, ಇದು ಸಾಯಿ ವೆಂಕಟೇಶ್ವರದ್ದೇ ಅಂತ ಓದ್ತಾ ಇದ್ದೀನಲ್ಲ ನಾನು.
ಸಾಯಿ.
ಅಲ್ಲ ಸರ್, ಬೇಲ್ ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ್ದು ಬೇಲ್ ತಗೊಂಡಿದ್ದಾರೆ?
ಇದೇ ಹೇಳ್ತಾ ಇದ್ದೀನಿ ನಾನು. ಚೌಗ್ಲೆ ಅಂಡ್ ಕಂಪ್ನಿಯವರು ಇದ್ದಂತೆ Venkateshwara Minerals ignoring the provisions of 59 ಅದರಲ್ಲಿ ಅಂತ ಅಂದ್ಬಿಟ್ಟು ಅದು this is misunderstood by the officials in different angle.
ಆಯ್ತು ಆಯ್ತು.